ಪಕ್ಷಾತೀತವಾಗಿ Congress ಜೆ ಡಿ ಎಸ್ ಅನ್ನು ಅಲ್ಲದೆ ಎಲ್ಲರೂ ಕೂಡ ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯವರು ಅನ್ನೋ ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಆಯ್ಕೆ ಮಾಡುವ ಸಂಪ್ರದಾಯ ಇದೆ ನೋಡಿ.
ಜೈ congress ಪಕ್ಷಕ್ಕೆ.
ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ.
ಅತೀತವಾಗಿ ಜ ನಾವು ದುಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಇವತ್ತು ನನ್ನನ್ನು ನಿರ್ದೇಶಕನಾಗಿ ಆಯ್ಕೆ ಮಾಡಿದ ಎಲ್ಲ ಮುಖಂಡರುಗಳು ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.
congress ಪಕ್ಷದ ಇತಿಹಾಸ ಎಂ ವಿ ಕೃಷ್ಣಪ್ಪನ ಕಾಲದಿಂದ ನಮ್ಮ ನಾವು congress ನಲ್ಲಿ ಬೆಳೆದಿರೋರು ನಾವು.
ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ.
ಆ ಕಾಲದಿಂದ ಕೂಡ ನಾವು congress. Congress ಎಲ್ಲಿ ಬಿಟ್ಟು ಇದುವರೆಗೂ ನನ್ನ ಜೀವನದಲ್ಲಿ ಬೇರೆ ಕಡೆ ನಾನು ಹಿಂದ್ಗಡೆ ನೋಡಿಲ್ಲ.
ಇಲ್ಲಿ Congress ಜೆ ಡಿ ಎಸ್ಸು ಅನ್ನೋದೇ ಒಳ್ಳೆಯ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನ ಆಯ್ಕೆ ಮಾಡುವ ಸಂಪ್ರದಾಯ ನಮ್ಮ ತಾಲೂಕಿನಲ್ಲಿ ಇವತ್ತು ನಡೀತಾ ಇದೆ. ಅಂದರೆ ಎಲ್ರಿಗೂ ಕೂಡ ಇದಕ್ಕೆ ಸಹಕರಿಸಿದ ಎಲ್ಲ ನಾಯಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
congress ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿರೋದಾಗ್ಲಿ ಅವ್ರ ಹಿಂದ್ಗಡೆ ಹೋಗಿರೋದಾಗ್ಲಿ ಇಲ್ಲ. ನಿನ್ನೆ ಏನಾಯ್ತು?
ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ.